Welcome to my channel. ನಮಸ್ತೆ ಎಲ್ಲರಿಗೂ. ಭೋಗನಂದೀಶ್ವರ ದೇವಾಲಯ. ಭೋಗನಂದೀಶ್ವರ ದೇವಾಲಯವು ಕರ್ನಾಟಕದ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿ ಬೆಟ್ಟದ ಬುಡದಲ್ಲಿರುವ ನಂದಿ ಗ್ರಾಮದ ಶಿವನ ದೇವಾಲಯವಾಗಿದೆ. ಇದು 9ನೇ ಶತಮಾನದ ಕಾಲದ್ದಾಗಿದೆ. ಕರ್ನಾಟಕದ ಅತ್ಯಂತ ಹಳೆಯ ದೇವಾಲಯಗಳಲ್ಲಿ ಇದು ಕೂಡ ಒಂದು. ಭಾರತದ ಪುರಾತತ್ವ ಇಲಾಖೆಯ ಪ್ರಕಾರ ಹಳೆಯ ಶಾಸನಗಳಲ್ಲಿ ಈ ಶಿವ ದೇವಾಲಯದ ನಿರ್ಮಾಣದ ಉಲ್ಲೇಖವು ನೊಳಂಬ ರಾಜ, ಈ ವಂಶದ ದೊರೆ ನೊಳಂಬಾದಿರಾಜ ಮತ್ತು ರಾಷ್ಟ್ರಕೂಟರ ದೊರೆ ಮೂರನೇ ಗೋವಿಂದನ ಕ್ರಿಸ್ತಶಕ 806ರ ಶಾಸನಗಳಲ್ಲಿ ಮತ್ತು ಸುಮಾರು ಕ್ರಿಸ್ತಶಕ 810ರಲ್ಲಿ ಬಾಣರಾಜವಂಶದ ಜಯತೇಜ ಮತ್ತು ದತ್ತಿಯನ ತಾಮ್ರದ ಫಲಕಗಳಲ್ಲಿ ಇದೆ. ಈ ದೇವಾಲಯ ನಂತರದಲ್ಲಿ ದಕ್ಷಿಣ ಭಾರತ ರಾಜವಂಶಗಳಾದ ಗಂಗ ರಾಜವಂಶ, ಚೋಳ ರಾಜವಂಶ, ಹೊಯ್ಸಳ ಸಾಮ್ರಾಜ್ಯ ಮತ್ತು ವಿಜಯನಗರ ಸಾಮ್ರಾಜ್ಯಗಳು ಆಶ್ರಯದಲ್ಲಿತ್ತು. ಮಧ್ಯಕಾಲೀನ ನಂತರದ ಯುಗದಲ್ಲಿ ಚಿಕ್ಕಬಳ್ಳಾಪುರದ ಸ್ಥಳೀಯ ಮುಖ್ಯಸ್ಥರು ಮತ್ತು ಮೈಸೂರು ಸಾಮ್ರಾಜ್ಯದ ಆಡಳಿತಗಾರರು ಹೈದರ್ ಮತ್ತು ಟಿಪ್ಪು ಸುಲ್ತಾನ್. ಇವರ ಕ್ರಿಸ್ತಶಕ 1799ರಲ್ಲಿ ಟಿಪ್ಪು ಸುಲ್ತಾನನ ಮರಣದ ನಂತರ ಅಂತಿಮವಾಗಿ ಬ್ರಿಟಿಷ್ ಆಳ್ವಿಕೆಗೆ ಒಳಪಡುವ ಮೊದಲು ಈ ಪ್ರದೇಶವನ್ನು ನಿಯಂತ್ರಿಸಿದರು. ಬೆಂಗಳೂರಿನಿಂದ 60 ಕಿಲೋಮೀಟರ್ ದೂರ ಇದ್ದು, ಭಾರತೀಯ ಪುರಾತತ್ವ ಇಲಾಖೆಯು ಈ ದೇವಾಲಯವನ್ನು ರಾಷ್ಟ್ರೀಯ ಪ್ರಾಮುಖ್ಯತೆಯ ಸ್ಮಾರಕವಾಗಿ ರಕ್ಷಿಸಿದೆ. ಎರಡು ದೊಡ್ಡ ದೇಗುಲಗಳನ್ನು ಹೊಂದಿದೆ. ದಕ್ಷಿಣದ ತಲಕಾಡಿನ ಗಂಗರು ನಿರ್ಮಿಸಿದ್ದ ಅರುಣಾಚಲೇಶ್ವರ ದೇಗುಲ ಮತ್ತು ಉತ್ತರಕ್ಕೆ ಚೋಳರು ನಿರ್ಮಿಸಿದ ಭೋಗನಂದೀಶ್ವರ ದೇಗುಲ. ಇದು ರಾಜೇಂದ್ರ ಚೋಳನ ಶಿಲ್ಪವೆಂದು ಪರಿಗಣಿಸಲ್ಪಟ್ಟ ರಾಜನ ಶಿಲ್ಪವನ್ನು ಹೊಂದಿದೆ. ಮಧ್ಯದಲ್ಲಿ ಉಮಾಮಹೇಶ್ವರ ದೇಗುಲವೆಂದು ಕರೆಯಲ್ಪಡುವ ಒಂದು ಕಲ್ಯಾಣ ಮಂಟಪವಿದೆ. ಕಪ್ಪು ಕಲ್ಲಿನ ಅಲಂಕೃತವಾದ ಈ ಕಲ್ಯಾಣ ಮಂಟಪದ ಕಂಬಗಳು ಅತ್ಯಂತ ಸುಂದರವಾಗಿದೆ. ಎಲ್ಲಿಯೂ ಕೂಡ ವಿಶ್ರಮಿಸದೆ ಕೆತ್ತನೆಯು ಇಲ್ಲಿ ಕಂಡುಬರುವುದುಂಟು. ಇಲ್ಲಿನ ಪ್ರಮುಖ ದೇವರುಗಳಾದ ಶಿವ, ಪಾರ್ವತಿ, ಬ್ರಹ್ಮ, ಸರಸ್ವತಿ, ವಿಷ್ಣು, ಲಕ್ಷ್ಮಿ, ಅಗ್ನಿದೇವ ಮತ್ತು ಸ್ವಾಹಾದೇವಿ.
ಪ್ರತಿ ಕಂಬಗಳಲ್ಲಿ ಅಲಂಕೃತಗೊಳ್ಳುವ ಬಳ್ಳಿಗಳು, ಪಕ್ಷಿಗಳು ಇದನ್ನು ಸಹ ನಾವು ಇಲ್ಲಿ ಕಾಣಬಹುದು. ಇದು ಹೊಯ್ಸಳ ವಾಸ್ತುಶಿಲ್ಪಕ್ಕೆ ವಿಶಿಷ್ಟವಾಗಿದೆ. ಅಂದರೆ ಪ್ರಕೃತಿ ಪ್ರಿಯರಾಗಿದ್ದರು. ಇವರ ನೇಮ, ನಿಷ್ಠೆ ಹಾಗೂ ಕಲ್ಲಿಗೆ ಕೊಡುವಂತಹ ಗೌರವ ತುಂಬ ಸುಂದರವಾಗಿ ಚಿತ್ರಗಳಲ್ಲಿ ಬಿಂಬಿಸಿದ್ದಾರೆ. ಪ್ರತಿಯೊಂದು ಕಲ್ಲುಗಳಲ್ಲೂ ಮಂದಸ್ಮಿತವಾದ ನಗುವನ್ನು ಕಾಣಬಹುದು. ಕಲಾ ಇತಿಹಾಸಕಾರ ಜಾರ್ಜ್ ಮಿಚೆಲ್ ಅವರು ಈ ದೇವಾಲಯವು 9 ಹಾಗೂ 10ನೇ ಶತಮಾನದ ನೊಳಂಬರ ಕಾಲದಲ್ಲಿ ನಿರ್ಮಾಣವಾಗಿದ್ದೆಂದು ಹೇಳಿದ್ದಾರೆ. ದೇಗುಲಗಳ ಹೊರಗೋಡೆಗಳ ಮೇಲೆ ಪೈಲಿಸ್ಟರ್ಗಳನ್ನು ಹೊಂದಿದೆ. ಆಕೃತಿಗಳನ್ನು ಒಳಗೊಂಡಿರುವ ರಂಧ್ರವಿರುವ ಅಲಂಕಾರಿಕ ಕಲ್ಲಿನ ಕಿಟಕಿಗಳನ್ನೂ ಸಹ ಇಲ್ಲಿ ಕಾಣಬಹುದು. ಅರುಣಾಚಲೇಶ್ವರ ದೇಗುಲವು ದಕ್ಷಿಣ ಗೋಡೆಯಲ್ಲಿ ನೃತ್ಯ ಮಾಡುತ್ತಿರುವ ಶಿವನ ಮೂರ್ತಿ ಇದೆ. ಭೋಗನಂದೀಶ್ವರ ಗುಡಿಯ ಉತ್ತರ ಗೋಡೆಯಲ್ಲಿ ದುರ್ಗಾ ಮಹಿಷದ ತಲೆಯ ಮೇಲೆ ನಿಂತಿದ್ದಾಳೆ ಮಾತೆ. ಪಿರಮಿಡ್ಡು ಮತ್ತು ಶ್ರೇಣೀಕೃತ ಶಿಖರ ಗೋಪುರಗಳು ಹಾಗೂ ಇಲ್ಲಿನ ಪ್ರಮುಖ ದೇಗುಲಗಳಾಗಿವೆ. ಪ್ರತಿ ಪ್ರಮುಖ ದೇಗುಲವು ಗರ್ಭಗೃಹದಲ್ಲಿ ದೊಡ್ಡ ಲಿಂಗವನ್ನು ಹೊಂದಿದೆ. ದೇಗುಲಕ್ಕೆ ಎದುರಾಗಿರುವ ಮಂಟಪದಲ್ಲಿ ನಂದಿ ಶಿಲ್ಪವಿದೆ. ಮಿಚೆಲ್ ಅವರ ಪ್ರಕಾರ 16ನೇ ಶತಮಾನದ ವಿಜಯನಗರ ಕಾಲದಲ್ಲಿ ಎರಡು ಪ್ರಮುಖ ದೇಗುಲಗಳನ್ನು ಇದರ ನಡುವೆ ಸೊಗಸಾದ ಕಂಬಗಳನ್ನು ಹೊಂದಿರುವ ಮಂಟಪವನ್ನು ಸೇರಿಸಲಾಯಿತು. ಬೂದು ಹಸಿರು ಗ್ರಾನೈಟ್ನಿಂದ ತಯಾರಿಸಲಾದ ಕಂಬಗಳು ಪರಿವಾರದ ದಾಸಿಯರನ್ನೂ ಸಹ ಇಲ್ಲಿನ ಶಿಲ್ಪಗಳನ್ನು ನೋಡಬಹುದು. ಇಲ್ಲಿನ ದೇಗುಲದಲ್ಲಿ ಕಪ್ಪು, ಕೆಂಪು ಹಾಗೂ ಬೂದು ಬಣ್ಣದ ಕಲ್ಲಿನ ಹೊಳಪನ್ನು ನಾವು ಕಾಣಬಹುದಾಗಿದೆ. ಇದಾಗಿತ್ತು ಭೋಗನಂದೀಶ್ವರ ದೇವಾಲಯದ ವೈಭವ ಭಾಗ 1. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿ. Thanks for watching.